ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಯಾವುದೇ ವಿಡಿಯೋ ನೀವು ಮಿಸ್ ಮಾಡ್ದೇನೆ ನೋಡ್ಬೋದು. ನಿನ್ನೆ ದಿನ ಹಲವಾರು ಜನ ಕೇಳಿರಿ, ಅಕ್ಕ ಮನೆಯಲ್ಲೇ ನಾವು ವಿಧ ವಿಧವಾದ ಗೆಜ್ಜೆ ವಸ್ತ್ರವನ್ನ ಯಾವ ತರ ಮಾಡ್ಕೋಬೇಕು ಅಂತ ಅನ್ಕೊಂಡು. ಸೊ ಹೊರಗಡೆ ಶಾಪ್ ಅಲ್ಲಿ ಸಿಗುತ್ತಲ್ಲ, ಸೊ ಅದೇ ತರನೇ ನಾವು ಮನೆಯಲ್ಲಿ ಯಾವ ತರ ಮಾಡ್ಕೋಬೇಕು. ಇವಾಗ ಶ್ರಾವಣ ಮಾಸದ ಲಕ್ಷ್ಮಿ ಬಂತು, ಆಮೇಲೆ ದಿವಸಿ ಪೂಜಾ ಬಂತು, ನಾಗಚತುರ್ಥಿ ಬಂತು. ಸೊ ಇದೆಲ್ಲದಕ್ಕೂ ನಮಗ ಗೆಜ್ಜೆ ವಸ್ತ್ರ ಬೇಕು. ಸೊ ನಾವು ಮನೆಯಲ್ಲಿ ಯಾವ ತರ ಡಿಸೈನ್ ಇಂದ ನಾವು ಗೆಜ್ಜೆ ವಸ್ತ್ರ ಮಾಡ್ಕೋಬೇಕು ಅಂತ ಅನ್ಕೊಂಡು ಹಲವಾರು ಜನ ಕೇಳಿರಿ. ಸೊ ಇವತ್ತು ನಾನು 3 ಅಥವಾ 4 ತರಹದ ಡಿಸೈನ್ ಗೆಜ್ಜೆ ವಸ್ತ್ರವನ್ನ ನಾನು ಇವತ್ತು ನಿಮ್ಗೆ ತೋರಿಸ್ಕೊಡ್ಲಿಕ್ಕೆ ಬಂದೀನಿ. ಬನ್ರಿ, ಡಿಸೈನ್ ಗೆಜ್ಜೆ ವಸ್ತ್ರವನ್ನ ನಾವು ಮನೆಯಲ್ಲೇ ಯಾವ ತರ ಮಾಡ್ಬೇಕು ಅಂತ ಅನ್ಕೊಂಡು ನೋಡೋಣ. ಫಸ್ಟ್ ಹತ್ತಿಯನ್ನ ತಗೊಂಡ್ಬಿಟ್ಟು ಗೆಜ್ಜೆ ವಸ್ತ್ರವನ್ನ ಮಾಡ್ಕೋಬೇಕು. ನಾನು ಆಲ್ರೆಡಿ ಮಾಡಿಟ್ಟಿದ್ದದ ನಿಮಗ್ ತೋರಿಸ್ತೀನಿ ನೋಡ್ರಿ. ಇಷ್ಟು ಗೆಜ್ಜೆ ವಸ್ತ್ರ ಆಲ್ರೆಡಿ ನನ್ನ ಹತ್ರ ಅದ. ಸೊ ಇದರಿಂದ ನಾವು ಯಾವ ತರಹದ ಡಿಸೈನ್ಗಳನ್ನ ನಾವು ಮಾಡ್ಬೇಕು ಅಂತ ಅನ್ಕೊಂಡು ಹೇಳ್ತೀನಿ. ಯಾವುದೇ ತರಹದ ಪರಿಪರಿ ಇದಕ್ಕ ಹಚ್ಚಂಗಿಲ್ಲ, ಕಲರ್ ಕಲರ್ ಪೇಪರ್ ಹಚ್ಚಂಗಿಲ್ಲ, ಆಮೇಲೆ ಕುಂದನ್ಗಳನ್ನ ಹಚ್ಚಂಗಿಲ್ಲ. ಅದೆಲ್ಲವನ್ನು ಹಚ್ಚಲಾರ್ದೇನೆ ನಾವು ಯಾವ ತರ ಡಿಸೈನ್ ಮಾಡಿ ನಾವು ಗೆಜ್ಜೆ ವಸ್ತ್ರ ಮಾಡ್ಬೇಕು ಅನ್ಕೊಂಡು ನಾನಿವತ್ತು ಈ ವಿಡಿಯೋದಲ್ಲಿ ನಿಮ್ಗ ಹೇಳ್ಕೊಡ್ತೀನಿ. ಬರ್ರಿ, 18 ಗೆಜ್ಜೆ ಇರುವ ಗೆಜ್ಜೆ ವಸ್ತ್ರವನ್ನ ಇವತ್ತು ನಾವು ತಗೊಳ್ಳೋಣ. 1 2 3 4 5 6 7 8 9 10 11 12 13 14 15 16 17 18. ನೋಡ್ರಿ, 18 ಕವಡಿ ಇರುವ ಗೆಜ್ಜೆ ವಸ್ತ್ರವನ್ನ ನಾನು ತಗೊಂಡಿನಿ. ಸೊ ಅದಕ್ಕೆ ಇವಾಗ ನಾವು ಡಿಸೈನ್ ಮಾಡೋಣ. 18 ಕವಡಿ ಇರುವ ಗೆಜ್ಜೆ ವಸ್ತ್ರವನ್ನ ತಗೊಂಡಿನಿ, ಅದಕ್ಕೆ ಡಿಸೈನ್ ಮಾಡಿ ನಾವು ತೋರಿಸ್ತೀನಿ ನೋಡ್ರಿ. ಇಲ್ಲಿಂದ ಇಲ್ಲಿ ಇವಾಗ ಇದು ಈ ತರ ಆಯ್ತು. ಇದಕ್ಕ ನಾವು ಯಾವ ತರ ಡಿಸೈನ್ ಮಾಡಬೇಕು ಅಂತ ಅನ್ಕೊಂಡು ಇವತ್ತು ನಾನು ನಿಮ್ಗ ಹೇಳ್ಕೊಡ್ತೀನಿ. ನಾನು ಆಲ್ರೆಡಿ ಹಲವಾರು ಮಾಡೀನಿ, ಒಂದೆರಡು ಮೂರು ಮಾಡೀನಿ, ತೋರಿಸ್ತೀನಿ ನಿಮ್ಗೆ ಯಾವ ತರ ಮಾಡಿಟ್ಟೀನಿ ಅಂತ. ನೋಡ್ರಿ, ಇದು ಒಂದ್ ತರಹದ ಗೆಜ್ಜೆ ವಸ್ತ್ರ. ನೋಡ್ರಿ, ಕೆಳಗಡೆ ಫ್ಲವರ್ ತರ ಅದ, ಈ ಕಡೆ ಈ ಕಡೆ ಹಿಂಗದ. ಸೊ ಇದನ್ನ ನಾವು ದೇವ್ರಿಗೆ ಹಾಕಿದ್ರೆ ಭಾಳ ಅಂದ್ರ ಭಾಳ ಚಂದ ಕಾಣಿಸ್ತದ. ಕೆಳಗ್ ಹೂವಿನ ತರ ಬಂದದ. ಸೊ ಈ ತರ ಒಂದು ಗೆಜ್ಜೆ ವಸ್ತ್ರ.
ಇನ್ನು ಎರಡನೇದ್ದು, ಅದಕ್ಕ ಎರಡು ಕವಡಿ ಸಮಾವ, ಇದಕ್ಕ ಈ ತರ ಬರ್ತದ. ತೋರಿಸ್ತೀನಿ. ಈ ತರ ಬರ್ತದ ಇದದ್ದು ಕವಡಿ ಈ ತರ, ಕೆಳಗಡೆ ಈ ತರ ಫ್ಲವರ್ ನೋಡ್ರಿ. ಈಗ ಈ ತರ ಕಾಣ್ತದ ಇದು. ಈ ತರ ಸರ ನಾವು ಹೆಣ್ಮಕ್ಳು ಹೆಂಗ್ ಸರ ಹಾಕೋತೀವಲ್ಲ, ಸೊ ಆ ತರ ಬಂದು ಹಿಂಗ್ ಕಾಣ್ತದ ನೋಡ್ರಿ. ಇದು ಕೆಳಗಡೆ ಫ್ಲವರು. ಇದು ಮೂರು ಹೂವು ಮೂರ್ ಕಡೆ ಬಂದಿರೋ ತರದ್ದು. ಇಲ್ಲಿ ಒಂದು, ಕೆಳಗೆ ಎರಡು, ಈ ಕಡೆ ಮೂರು ನೋಡ್ರಿ. ಇದನ್ನು ಭಾಳ ಅಂದ್ರೆ ಭಾಳ ಚಂದಾಗ್ಯದ. ಸೊ ಇದು ಮೂರನೇ ಗೆಜ್ಜಿ ವಸ್ತ್ರ. ಇವಾಗ ನಾವ್ ಇದನ್ನ ಯಾವುದು ವರಮಹಾಲಕ್ಷ್ಮಿ ಹಬ್ಬಕ್ಕೂ ಹಾಕ್ಬೋದು. ಲಕ್ಷ್ಮಿಗೆ ನೀಟಾಗಿ ಅಲಂಕಾರ ಮಾಡಿ ಹಾಕ್ಬೋದು. ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತದ. ಇವಾಗ ಇವು ನಾಲ್ಕು ತರದ್ದು ಗೆಜ್ಜಿ ವಸ್ತ್ರವನ್ನ ನಾನು ಯಾವ ತರ ಮಾಡ್ಬೇಕು ಅಂತ ಅನ್ಕೊಂಡು ಹೇಳ್ತೀನಿ. ಗೆಜ್ಜಿ ವಸ್ತ್ರವನ್ನ ಮಾಡ್ಕೋಬೇಕು ಮೊದ್ಲು. ಈ ತರ ಒಂದು ಉಂಡಿ ಸುತ್ಕೊಂಡು ಇಟ್ಕೊಳ್ರಿ ಗೆಜ್ಜಿ ವಸ್ತ್ರದ್ದು. ಇವಾಗ ಅದರಿಂದ ನಾವು 18 ಕವಡಿಯನ್ನ ಆಲ್ರೆಡಿ ತಕ್ಕೊಂಡಿನಿ. ಇದಕ್ಕೆ ಇವಾಗ ನಾನು ಏನ್ ಮಾಡ್ತೀನಿ ಅಂದ್ರೆ ಇಲ್ಲಿ ಒಂದು ಫ್ಲವರ್ ಹಾಕ್ಬೇಕು. ಆ ಫ್ಲವರ್ ಹೆಂಗ್ ಹಾಕ್ಬೇಕು ಅಂತ ಅನ್ಕೊಂಡು ಹೇಳ್ಕೊಡ್ತೀನಿ ನೋಡ್ರಿ. ಬಿಳಿ ಹತ್ತಿಯಿಂದ ಇವಾಗ ನಾವು ಫ್ಲವರ್ ಡಿಸೈನ್ ಮಾಡ್ಕೋಬೇಕು. ಯಾವ ತರ ಅಂದ್ರ ನಾನು ಈ ತರ ಕಬಡ್ಡಿ ಆಕಾರವೇನೆ ಮಾಡೀನಿ. ನಿಮಗೆ ಯಾವ್ಯಾವ ತರ ಡಿಸೈನ್ ಬರ್ತದ ಆ ತರ ನೀವು ಮಾಡ್ಕೋಬಹುದು ನೋಡ್ರಿ. ಇದೆಷ್ಟಂದ್ರ 5 ಮಾಡ್ಕೋತೀನಿ ನಾನು. ನೋಡ್ರಿ, 5 ಆಗ್ಯಾವ. ಇವಾಗ ಅದನ್ನ ಜೋಡಿಸ್ಕೊಳ್ಳೋಣ. 2, 3, 4 ಮತ್ತ 5. ನೋಡ್ರಿ, 5 ಕುಡಿಸಿದಾಗ ಈ ತರ ಆಗ್ತದ. ಇವಾಗ ಇದಕ್ಕೆ ನಾನು ಹತ್ತಿಯಿಂದ ಜೋಡಿಸ್ತೀನಿ ನೋಡ್ರಿ. ಇವಾಗ ಇದು 5 ತರಹದ 5 ದಳದಿಂದ ಕೂಡಿದಂತಹ ಹೂವಾಗ್ಯದ. ಇದನ್ನ ಇವಾಗ ನಾವು ಅದಕ್ಕೆ ಜಾಯಿಂಟ್ ಮಾಡ್ಕೊಳ್ಳೋಣ. ಸೊ ಜಾಯಿಂಟ್ ಮಾಡ್ಕೋಬೇಕು ಅಂದ್ರ ಕೆಳಗಡೆ ಇದೇನು ಎಳಿ ಬಂದದಲ್ಲ, ಇದು ಒಂಚೂರು ಉದ್ದ ಬರಬೇಕು. ಯಾಕಂದ್ರೆ ನಾವ್ ಇದಕ್ಕ ಹಾಕಿ ಸುತ್ತಬೇಕಲ್ಲ, ಇದಕ್ಕ ನಾವು ಯಾವುದೇ ತರಹದ ಏನಂತಾರ ಅಂಟು ಆಮೇಲೆ ಗಮ್ಮು ಯೂಸ್ ಮಾಡ್ಲಿಕತ್ತಿಲ್ಲ. ಸೊ ಹಂಗಾಗಿ ಇದಕ್ಕ ನಾವ್ ಇವಾಗ ಯಾವ ತರ ಜಾಯಿಂಟ್ ಮಾಡ್ಬೇಕು ಅಂತ ಅನ್ಕೊಂಡು ನಾನು ಇವಾಗ ನಿಮ್ಗೆ ಹೇಳ್ಕೊಡ್ತೀನಿ ನೋಡ್ರಿ, ಇವಾಗ ಯಾವ ತರ ಮಾಡ್ಬೇಕಂದ್ರೆ ಇದನ್ನ ನಾನು ಉದ್ದಾಗ್ ಮಾಡ್ಕೊಂಡಿನಿ. ಇದೇನು ಎರಡೆರಡೆಳೆ ಗೆಜ್ಜೆ ವಸ್ತ್ರ ಇಟ್ಕೊಂಡಿನಿ, ಇದರ ಮಧ್ಯಭಾಗದಲ್ಲಿ ನಾನು ಇವಾಗ ಇದನ್ನ ಹಾಕ್ತೀನಿ. ಯಾವ ತರ ಹಾಕ್ತೀನಿ ಅಂದ್ರೆ ಎರಡು ಸಮಭಾಗ ಇಟ್ಕೊಂಡು ಇಲ್ಲಿ ನೋಡ್ರಿ, ಈ ತರ ಹಿಂಗ್ ಹಾಕೋಬೇಕು. ಹಾಕೊಂಡಾಗ ಇಲ್ಲಿ ಮತ್ತೆ ನಾವು ಹತ್ತಿಯಿಂದ ಏನ್ ಮಾಡ್ಕೋಬೇಕು, ಸುತ್ಕೋಬೇಕು ಹಿಂಗ. ನೋಡ್ರಿ, ಸುತ್ಕೊಂಡಾಯ್ತು. ಇವಾಗ ಇಲ್ಲಿ ಮಧ್ಯೆ ಏನ್ ಮಾಡ್ರಿ, ಕುಂಕುಮದ್ದು ಒಂದು ಬೊಟ್ಟಿಟ್ಟು, ಕುಂಕುಮದಿಂದ ಒಂದು ಬೊಟ್ಟು. ನೋಡ್ರಿ, ಕುಂಕುಮದಿಂದ ಒಂದು ಬೊಟ್ಟನ್ನ ಇಟ್ಟಿನಿ. ಇವಾಗ ಇದು ಗೆಜ್ಜೆ ವಸ್ತ್ರ ರೆಡಿ ಆಯ್ತು. ಒಂದೇ ತರದ್ ನಾನೇನ್ ಅದ್ರೊಳಗೆ ತೋರಿಸಿದ್ನಲ್ಲ, ಆ ಗೆಜ್ಜೆ ವಸ್ತ್ರ ರೆಡಿ ಆಯ್ತು. ತೋರಿಸ್ತೀನಿ ನೋಡ್ರಿ ಇವಾಗ. ನೋಡ್ರಿ, ಒಂದನೇ ತರದ್ದು ಏನ್ ನಾನು ಚಿತ್ರ ತೋರಿಸಿದ್ದೆ ಆ ತರದ್ದು ಗೆಜ್ಜೆ ವಸ್ತ್ರ ಇವಾಗ ರೆಡಿ ಆಯ್ತು. ಕೆಳಗ್ ಫ್ಲವರು, ಮೇಲ್ಗಡೆ ಗೆಜ್ಜೆ. ಇದು ಒಂದನೇದ್ದು. ಇನ್ನು ಎರಡನೇದ್ ಯಾವ ತರ ಅಂತ ಅನ್ಕೊಂಡು ಹೇಳಿದ್ರ, ಎರಡನೇದ್ದು ಸೇಮ್ ಹಿಂಗೆ ಎರಡು ಭಾಗ ಮಾಡ್ಕೊಂಡು ಇಲ್ಲಿ ಇವಾಗ ಏನ್ ಕುಲ್ಲ ಅದಲ್ಲ, ಇಲ್ಲಿ ಇವಾಗ ನಾವು ಫ್ಲವರ್ಗಳನ್ನ ಅಂಟಿಸ್ಕೊಳ್ಳೋದು ತೋರಿಸ್ತೀನಿ. ಅದಕ್ಕೂ ನಮಗ ಕವಡಿ ಬೇಕು, ಕವಡಿಯನ್ನ ಮಾಡ್ಕೊಳ್ಳೋಣ. ಐದೈದು ಹಂಗೆ ಟೋಟಲ್ 10 ಕವಡಿ ಬೇಕು. ಒಂದ್ ಕಡೆ 5, ಇನ್ನೊಂದ್ ಕಡೆ 5. ಸೊ ಅದು 10 ಕವಡಿಯಿಂದ ಮಾಡ್ಕೊಂಡು ಇವಾಗ ನಾನು ನಿಮಗ ತೋರಿಸ್ತೀನಿ.
7%, but then once it reaches 30, 25 or 30, it becomes very
10 ಆಯ್ತು. ಇವಾಗ ನೋಡ್ರಿ, ಹಂಗೆ ಜಾಯಿಂಟ್ ಮಾಡ್ಕೊಳ್ಳೋಣ. 2, 3, 4, 5. ಸೊ ಇದು ಐದನ್ನು ಇವಾಗ ನಾವು ಹತ್ತಿಯಿಂದ ಜಾಯಿಂಟ್ ಮಾಡ್ಕೊಳ್ಳೋಣ. ಆಗಳೇ ಹೇಳ್ದಂಗ ಇದು ಕೆಳಗಡೆದು ಒಂಚೂರು ಉದ್ದ ಇರ್ಲಿ, ಯಾಕಂದ್ರೆ ಮಧ್ಯೆ ನಾವು ಇದಕ್ಕೆ ಹಾಕೊಂಡ್ಬಿಟ್ಟು ಸುತ್ತಬೇಕಾಗ್ತದೆ. ನೋಡ್ರಿ, ಈಗ ಹಿಂಗ ಹಾಕೊಂಡು ಇವಾಗ ಮತ್ತೆ ಇದಕ್ಕೆ ಹತ್ತಿ ತಗೊಂಡು ಏನ್ ಮಾಡೋಣ, ಜಾಯಿಂಟ್ ಮಾಡೋಣ. ನೋಡ್ರಿ, ಒಂದ್ ಕಡೆ ಜಾಯಿಂಟ್ ಆಯ್ತು. ನೋಡ್ರಿ, ಹಿಂಗ್ ಎರಡು ಕಡೆ ಜಾಯಿಂಟ್ ಆಯ್ತು. ಇವಾಗ ಈ ಕಡೆ ಒಂದು ಜಾಯಿಂಟ್ ಮಾಡಿ ತೋರಿಸ್ತೀನಿ. ಅದಕ್ಕೆ ಫಸ್ಟ್ ಇವಾಗ ನಾವು ಸುತ್ಕೋಬೇಕು. ಇನ್ನ ಇದೇನ್ ಕಬಡ್ಡಿ ಮಾಡ್ಕೊಂಡು ಇಟ್ಕೊಂಡಿವಿ, ಸೊ ಆ ಕಬಡ್ಡಿಯಿಂದ ನಾವು ಸುತ್ಕೋಬೇಕು. ನೋಡ್ರಿ, 5 ಕಬಡ್ಡಿ. ಸೊ ಇದು 5 ಕಬಡ್ಡಿಯಿಂದ ಇವಾಗ ನಾನು ಸುತ್ಕೊಳಿಕತ್ತೀನಿ. ನೋಡ್ರಿ, ಇವಾಗ ಇದನ್ನ ನಾವು ಈ ಕಡೆ ಈ ಕಡೆ ಹಿಂಗಿಟ್ಬಿಟ್ಟು ಮತ್ತೆ ರಿವರ್ಸ್ ಹಿಂಗೆ ತಗೊಂಡು ಇಲ್ಲಿ ಮತ್ತೆ ನಾವು ಹತ್ತಿಯಿಂದ ಸುತ್ತಬೇಕು ನೋಡ್ರಿ. ಹತ್ತಿಯಿಂದ ಸುತ್ತಿದ್ವಿ ಅಂದ್ರ ಸೊ ಇವಾಗ ಈ ತರ ಹಾರ ಆಯ್ತು. ಇದನ್ನ ನಾವು ಹಾಕಿದ್ರೆ ಭಾಳ ಅಂದ್ರ ಭಾಳ ಚಂದ ಕಾಣಿಸ್ತದ. ತಂಬಿಗಿ ಗೌರಿ, ಆಮೇಲೆ ವರಮಹಾಲಕ್ಷ್ಮಿ ಎಲ್ಲಾ ಹಬ್ಬಕ್ಕೂ ನೀವು ಇದನ್ನ ಮನೇಲಿ ಮಾಡ್ಕೊಂಡು ಹಾಕೋಬಹುದು. ಇದು ಎರಡನೇ ತರದ್ದು. ಇನ್ನು ಮೂರನೇ ತರದ್ದು ಯಾವುದು ಅಂತ ಅನ್ಕೊಂಡು ಹೇಳಿದ್ರ ನೋಡ್ರಿ, ಒಂದ್ ಗೆಜ್ಜಿ ಸಣ್ಣದು, ಇನ್ನೊಂದು ಗೆಜ್ಜಿ ದೊಡ್ಡದು. ಸೇಮ್ ಅದೇ ತರಾನೇನೆ ಫ್ಲವರ್ ಮಾಡ್ಕೊಂಡು ಅದನ್ನ ಇಟ್ಕೊಳ್ಳೋದು. ಇನ್ನು ಯಾರಾದ್ರೂ ಫೋಟೋಗಳಿಗೆ ಹಾಕ್ತಿದ್ರಿ ಅಂದ್ರ ದೊಡ್ಡ ದೊಡ್ಡದು ಅದು ಹೆಂಗದ ಅಂತ ಅನ್ಕೊಂಡು ಹೇಳಿದ್ರ ನೋಡ್ರಿ ಹಿಂಗ್ ಬರ್ತದ. ಗೆಜ್ಜಿ ವಸ್ತ್ರವನ್ನೇ ನಾವು ಅದಕ್ಕ ಸುತ್ಕೊಂಡ್ಬಿಡೋದು, ಹತ್ತಿಗೆ ಗೆಜ್ಜಿ ವಸ್ತ್ರವನ್ನ ಸುತ್ಕೊಳ್ಳೋದು. ಇದು ದೊಡ್ಡ ದೊಡ್ಡ ಫೋಟೋಗಳಿಗೆ ಹಾಕ್ಲಿಕ್ಕೆ ನೀಟಾಗಿ ಕಾಣಿಸ್ತದ ನೋಡ್ರಿ, ಹಿಂಗಾಗ್ತದ. ಸೊ ಇದನ್ನ ಮಾಡೋರು ಇದನ್ನು ಮಾಡ್ಬೋದು. ಇವಾಗ ವರಮಹಾಲಕ್ಷ್ಮಿ ಮತ್ತ ದಿವಸಿ ಗೌರಿ, ಆಮೇಲೆ ಶ್ರಾವಣ ಮಾಸದ ಲಕ್ಷ್ಮಿ, ನಾಗಚತುರ್ಥಿ ಇದೆಲ್ಲ ಬರ್ಲಿಗತ್ತದ. ಯಾರ್ಯಾರು ಇದು ಹೇಳಿದ್ದು ಸರಳ ಅನಿಸ್ತು, ನಾನು ಹೇಳಿದ್ದು ಯಾರ್ಯಾರಿಗೆ ಸರಳ ಅನಿಸ್ತು ಅವರು ಮನೆಯಲ್ಲಿ ಮಾಡ್ಕೊಂಡು ಇಟ್ಕೋಬಹುದು. ದೇವರ ಪೂಜೆಗೆ ಅದನ್ನ ಬಳಸ್ಬೋದು. ಹಲವಾರು ಜನ ಕೇಳಿದ್ರಿ ಯಾವ ತರ ಮಾಡ್ಬೇಕು ಅನ್ಕೊಂಡು, ಹಾಗಾಗಿ ನನಗೆ ಎಷ್ಟು ಬರ್ತದ ಅಷ್ಟು ನಾನಿವತ್ತ ಈ ವಿಡಿಯೋದ ಮುಖಾಂತರ ನಿಮ್ಗೆ ಹೇಳ್ಕೊಡ್ಲಿಕತ್ತೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಧನ್ಯವಾದಗಳು.